ನಮ್ಮೂರು ನಾಗರಬಂಡ. ಹೊಸ ಸಾಲಿ ಚಾಲು ಆಗ್ಯದ. ಎಲ್ಲ ಮಕ್ಕಳು ಸಾಲಿಗೆ ಬರ್ರಿ. ಈ ವರ್ಷದಿಂದ ನಮ್ಮೂರು ಸಾಲಿ ಸಣ್ಣ ಸಾಲಿಯಿಂದ 1ರಿಂದ 8ನೇ ತರಗತಿ ತನಕ ದೊಡ್ಡ ಸಾಲಿ ಆಗ್ಯಾಕತ್ತದ. ಯಾರೂ ಸಾಲಿ ತಪ್ಪಿಸ್ಬ್ಯಾಡ್ರಿ. ಚೆನ್ನಾಗಿ ಓದಿ ದೊಡ್ಡ ಮನುಷ್ಯರಾಗ್ರಿ. ನಾವು ಅವತ್ತು ಓದಿಲ್ದಕ್ಕೆ ಇವತ್ತು ಬೆಂಗಳೂರು, ಬಾಂಬೆ, ಹೈದ್ರಾಬಾದ್ಗೆ ಹೋಗಿ ಕತ್ತಿ ದುಡ್ದಂಗೆ ದುಡ್ಯಾಕತ್ತೀವಿ. ಬಿಸಿಲ್ನ್ಯಾಗ, ಮಳ್ಯಾಗ, ಚಳ್ಯಾಗ ಎಷ್ಟು ದುಡಿದರೂ ನಮ್ಮ ಜೀವನ ಇನ್ನೂ ಸುಧಾರಿಸಿಲ್ಲ. ಈಗ ಎಲ್ಲ ಕಂಪ್ಯೂಟ್ರ್ ಜಮಾನ, ಹೌದಿಲ್ಲ? ಈಗೆಲ್ಲ ಕಂಪ್ಯೂಟ್ರ್ ಜಮಾನ ಅದ. ಎಲ್ಲೂ ಓದಿದ್ರೇನು ದುನಿಯಾ ತಿಳಿತದ, ಇಲ್ಲಾಂದ್ರೆ ಏನೂ ಇಲ್ಲ. ಅದಕ್ಕೆ ದಿನಾ ಶಾಲಿಗೆ ಹೋಗ್ರಿ, ಗುರುಗಳು ಹೇಳಿದಂಗೆ ಕೇಳಿರಿ, ಹೋಮ್ವರ್ಕ್ ಮಾಡಿರಿ, ಚಂದ ಬರೀರಿ, ಚಲೋ ಓದಿ ನೌಕರಿ ಮಾಡಿರಿ. ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ, ತಂದೆ ತಾಯಿಗೆ, ಗುರುಗಳಿಗೆ, ತಮ್ಮ ಜಿಲ್ಲಾಕ್ಕೆ, ರಾಜ್ಯಕ್ಕೆ ಹೆಸರು ತರ್ರಿ. ಎಲ್ಲರೂ ಸಾಲಿಗೆ ಹೋಗ್ರಿ, ಎಲ್ಲರೂ ಸಾಲಿಗೆ ಹೋಗ್ರಿ.